ಹಾಯ್ ಎಲ್ರಿಗೂ, welcome to Sudees Kannada vlog. ನಾನು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕ್ತಾಯಿದ್ದೀನಿ. ಈ ರೀತಿ ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದ್ರಿಂದ positive vibes ಸಿಗುತ್ತೆ. ಹಾಗೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಮನೆ ದೇವ್ರ ಪೂಜೆನೂ ಸಹ ಮಾಡ್ತಾಯಿದ್ದೀನಿ. ಈ ರೀತಿ ಮನೆ ಪೂಜೆ ಮಾಡೋದ್ರಿಂದ ಏನು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆಮೇಲೆ ನಮ್ಮ ಕಷ್ಟಗಳೆಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಏಕೆಂದರೆ ಪ್ರತಿಯೊಂದಕ್ಕೂ ದೇವರ ಆಶೀರ್ವಾದ ಇರಬೇಕು ಅಂತಾರಲ್ಲ, ನಾವು ಮಾಡೋಂಥ ಪ್ರತಿಯೊಂದು ಕೆಲಸಕ್ಕೂ ಸಕ್ಸಸ್ಫುಲ್ ಅನ್ನೋದು ಇರುತ್ತೆ. ಹಾಗೆ ನಾವು ತುಂಬಾ ಕಷ್ಟಪಡ್ತಾಯಿದ್ವಿ ಮೊದಲೆಲ್ಲ, ಎಷ್ಟು ಅಂತಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಕಷ್ಟಪಡ್ತಾಯಿದ್ವಿ. ಈಗ ಪೂಜೆ ಮಾಡ್ತಾ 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 ಸ್ವಲ್ಪ ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗಿದೆ. ಯಾಕಂದರೆ ಮನೆ ದೇವರು ಅನ್ನೋದಿರುತ್ತಲ್ಲ, ಕಾಯ್ತಾ ಇರುತ್ತೆ. ನಮಗೂ ಮೊದಲೆಲ್ಲ ತುಂಬಾ ಸಾಲ ಇತ್ತು, ಇವಾಗ ಆಲ್ಮೋಸ್ಟ್ ಎಲ್ಲ ನಮ್ಮ ಸಾಲ ಎಲ್ಲ ತೀರ್ತಾ ಬಂದಿದೆ. ಸ್ವಲ್ಪ ಹೆಲ್ತ್ ಇಶ್ಯೂ ಎಲ್ಲ ಜಾಸ್ತಿ ಆಗಿತ್ತು. ಈ ರೀತಿ ಪೂಜೆ ಮಾಡೋದ್ರಿಂದ ಎಲ್ಲರಿಗೂ ಸ್ವಲ್ಪ ಮನೇಲಿರೋರಿಗೆಲ್ಲ ಆರೋಗ್ಯ ಸಮಸ್ಯೆ ಎಲ್ಲ ಕಡಿಮೆ ಆಗಿದೆ. ನಾವು ಈ ಪೂಜೆನ ಪ್ರತಿನಿತ್ಯ ಅಲ್ದಿದ್ದರೂ ಶುಕ್ರವಾರ, ಮಂಗಳವಾರ ಈ ರೀತಿ ಪೂಜೆ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಜೊತೆಗೆ ನಾನು ಸಾಂಬ್ರಾಣಿ ಧೂಪನೂ ಸಹ ಹಾಕ್ತೀನಿ. ಈ ರೀತಿ ಧೂಪ ಹಾಕೋದ್ರಿಂದ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ, ಮನೆಯಲ್ಲಿ positive vibes ಅನ್ನೋದು ನಮಗೆ ಸಿಗುತ್ತೆ. ಹಾಗೆ ಪೂಜೆ ಎಲ್ಲ ಮುಗೀತು. ಹಾಗೆ ಇವತ್ತು ಮನೇಲಿ ಎಲ್ಲರೂ ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲ ಇದ್ದರು. ಅದಕ್ಕೆ ಒಂದು ಸಿಂಪಲ್ಲಾಗಿ veg biryani ಮಾಡ್ತಾಯಿದ್ದೀನಿ. ನಾನು ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಆ ರೀತಿಯಾಗಿ ಒಂದು veg biryani ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿಂತ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾನು ಕುಕ್ಕರ್ ಕಾಯಕ್ಕಿಟ್ಟಿದ್ದೀನಿ, ಬಿಸಿಯಾಗಿದೆ ಕುಕ್ಕರು. ಈಗ ನಾನು ಕಾದಿರೋ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಚಕ್ಕೆ, ಲವಂಗ, ಕಸೂರಿ ಮೇಥಿ, ಪಲಾವ್ ಎಲೆ, ಜಾಪತ್ರೆ, ಜೀರಿಗೆ, ಕಲ್ಲುವು, ಏಲಕ್ಕಿಕಾಯಿ 2, ಸ್ಟಾರ್ ಹೂ, ಆಲ್ ಹೋಲ್ ಸ್ಪೈಸಸ್ನ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಹೀಗೆ ಫ್ರೈ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಫ್ಲೇವರೆಲ್ಲ ಬಿಡುತ್ತೆ. ಹಸಿಮೆಣಸಿಕಾಯಿನ ಈ ರೀತಿ ಕಟ್ ಮಾಡಿ ಹಾಕೋಬೇಕು. ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ಅದ್ರ ಫ್ಲೇವರ್ ಚೆನ್ನಾಗಿ ಇರುತ್ತೆ. ಹಾಗೆ ನಾನು ದೊಡ್ಡ ಈರುಳ್ಳಿ 3ರಿಂದ 4 ತೊಗೊಂಡಿದ್ದೀನಿ ಸುಮಾರು. ಇದನ್ನು ಒಂಬಣ್ಣ ಬರೋ ತನಕ ನಾವು ಹುರ್ಕೊಬೇಕು. ಈ ರೀತಿ ಹುರ್ಕೊಂಡಿದ್ದಾಗ ಏನಾಗುತ್ತಂದರೆ ನಾವು ಮಾಡ್ತೀವಲ್ಲ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಒಂದೊಂದು ಪದಾರ್ಥನೂ ಎಣ್ಣೆಯಲ್ಲಿ ಎಷ್ಟು ರೀತಿ ಬಂದರೆ ಅಷ್ಟು ಸ್ಪೈಸಿಯಾಗಿರುತ್ತೆ. ಈಗ ಫ್ರೈ ಆಗಿದೆ. ರಾತ್ರಿನೇ ನಾವು ನೆನೆಸಿಟ್ಟಿದ್ವಲ್ಲ ಅದು ಬಟಾಣಿ ಕಾಳನ್ನ ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗಲೇ ನಾವು ಬಟಾಣಿ ಕಾಳು ಹಾಕೊಳೋದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಿ ಬೇಯುತ್ತೆ. ಮಧ್ಯ ಮಧ್ಯದಲ್ಲಿ ಒಂದು ಬೇಯುತ್ತೆ, ಒಂದು ಬೇಯಲ್ಲ, ಆ ರೀತಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಬೇಯುತ್ತೆ. ಈ ಟೈಮಲ್ಲಿ ನಾವು ಬಟಾಣಿ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಪ್ಲೇಟ್ ಅಥವಾ ತಟ್ಟೆ ಯಾವುದಾದ್ರೂ ಅದ್ರ ಮೇಲೆ ಮುಚ್ಚಬೇಕು. ಈ ರೀತಿ ಮುಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಬಟಾಣಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ, ಸ್ವಲ್ಪ ಸ್ಮೂತಿಯಾಗಿ ಬರುತ್ತೆ. ನೋಡಿ ಇವಾಗ ಆಗಿದೆ. ನೋಡಿ ಇವಾಗ ಚೆನ್ನಾಗಿ ಬಟಾಣಿ ಎಲ್ಲ ನೋಡಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ, ಪುದೀನ ಹಾಕಿ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಇದ್ರ ಫ್ಲೇವರ್ ಎಲ್ಲ ನಮಗೆ ಚೆನ್ನಾಗಿ ಬಿಡಬೇಕು. ಬಿಟ್ಟಾಗ ಏನಾಗುತ್ತೆ, ತುಂಬ ಬಿರಿಯಾನಿ ಚೆನ್ನಾಗಿರುತ್ತೆ. ಈಗ ನಾವು ಕಟ್ ಮಾಡ್ಕೊಂಡಿರೋಂತಹ ಆಲೂಗಡ್ಡೆ, ಬೀನ್ಸು, ಕ್ಯಾರೆಟು ಇವನ್ನೆಲ್ಲ ಹಾಕಿ ನಾವು ಫ್ರೈ ಮಾಡಬೇಕು. ಯಾವಾಗಲೂ ತರಕಾರಿ ಇದೇ ರೀತಿ ಇರಬೇಕು ವೆಜ್ ಬಿರಿಯಾನಿಗೆ, ಆವಾಗಲೇ ತುಂಬಾ ಟೇಸ್ಟಿಯಾಗಿರುತ್ತೆ ನಾವು ಮಾಡೋವಂಥದ್ದು. ಹಾಗೆ ನಾನು ಹೂಕೋಸನ್ನ ಈ ರೀತಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಬಿಸಿನೀರಲ್ಲಿ ಉಪ್ಪು ಹಾಕಿ ಅರಿಶಿನ ಹಾಕಿ ನಾನು ತೊಳೆದಿಟ್ಕೊಂಡಿದ್ದೀನಿ.
ಇವಾಗ ಈ ರೀತಿ ಹಾಕ್ಬಿಟ್ಟು ನಾವು ಹುರ್ಕೊಬೇಕು. ಆವಾಗ ಏನಾಗುತ್ತೆ ಅಂದರೆ ಟೇಸ್ಟ್ ನಾವು ಎಷ್ಟು ಎಣ್ಣೆಯಲ್ಲಿ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ. ಗೋಡಂಬಿನೂ ಸಹ ಇವಾಗಲೇ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಿದ್ದಾಗ ಏನಾಗುತ್ತೆ ಅಂದರೆ ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಚಕ್ಕೆ, 2 ಲವಂಗ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊನ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನೀರು ಕಡಿಮೆ ಹಾಕಬೇಕು, ನೀರು ಜಾಸ್ತಿ ಹಾಕೋಕೆ ಹೋಗ್ಬಾರ್ದು. ನೀರು ಕಡಿಮೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಪೇಸ್ಟ್ ರುಬ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡಿರುವಂತಹ 4 ಟೊಮೊಟೊ ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಕಲರ್ಫುಲ್ ಆಗುತ್ತೆ. ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಹಾಕಬೇಕು. ಇವಾಗ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಯಾವುದೇ ನಾವು ಮಸಾಲೆ ಹಾಕಿದ್ರೂ ನಾವು ಫ್ರೈ ಮಾಡಬೇಕು. ಫ್ರೈ ಮಾಡಿದಾಗ ಏನಾಗುತ್ತಂದರೆ ಅದ್ರ ಟೇಸ್ಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ದೀವಿ. ಮಸಾಲೆ ರುಬ್ಬಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ನೀರು ಹಾಕಿಲ್ಲ ಮಸಾಲೆ, ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ನೈಸು ಇರಬಾರ್ದು. ಈ ರೀತಿಯಾಗಿ ರುಬ್ಕೋಬೇಕು. ಈ ರೀತಿ ಮಾಡಿದ ಮೇಲೆ ಎಣ್ಣೆ ಚೆನ್ನಾಗಿ ಬಿಡಬೇಕು. ಮಸಾಲೆ ಆ ತರಕಾರಿಗಳ ಜೊತೆ ಚೆನ್ನಾಗಿ ಬೆರಿಬೇಕು. ಆವಾಗಲೇ ನಾವು ಮಾಡುವಂಥ veg biryani ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಾಗೋದಕ್ಕೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದೇ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಷ್ಟು ಚೆನ್ನಾಗಿರುತ್ತೆ. ಈಗ ಒಂದು ಬೌಲ್ಗೆ ಮೊಸರು ಹಾಕ್ಕೊಬೇಕು. ಮೊಸರಿಗೆ ನಾನು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ಬಿರಿಯಾನಿ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಎಲ್ಲನ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊಸರು ಸಹ ಒಡೆಯೋದಿಲ್ಲ. ನಾವು ಮೊಸರು ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಬೇಕು. ಆವಾಗ ಏನಾಗುತ್ತೆ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದು ಸಹ ಆಯಿಲ್ನಲ್ಲಿ ಚೆನ್ನಾಗಿ ಎಣ್ಣೆ ಬಿಡಬೇಕು, ಆವಾಗಲೇ ತುಂಬ ರುಚಿಯಾಗಿರುತ್ತೆ. ಇವಾಗ ಹಾಕೋಣ. ಇವಾಗ ಕುಕ್ಕರಲ್ಲಿ ತರಕಾರಿ ಆಲ್ಮೋಸ್ಟ್ ಆಫ್ ಬೆಂದಿದೆ. ಎಲ್ಲೂ ಸಹ ಗಂಟಿರಬಾರ್ದು, ಅಷ್ಟು ಚೆನ್ನಾಗಿ ನಾವು ಕಲಿಸ್ಬಿಟ್ಟು ನೋಡಿ ಆಗಿದೆ. ಇವಾಗ ತರಕಾರಿ ನೋಡಿ ಒಂದಕ್ಕೊಂದು ಹೇಗೆ ಬೆರ್ತಿದೆ ಅಲ್ವಾ, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮಾಡಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಈಗ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಮಾಡೋಂಥ veg biryani ಮದುವೆ ಮನೇಲಿ ಮತ್ತು ಅದಕ್ಕೆ ನಮ್ಮ ಮಕ್ಕಳು ಸಹ ಇನ್ಯಾವತ್ತೂ ಕೇಳೋದೇ ಇಲ್ಲ, ಮನೆಯಲ್ಲೇ ಸಹ ಮಾಡಿಸ್ಕೊತಾರೆ. ನಾನು ಅವಾಗವಾಗ ಮಾಡ್ತಾ ಇರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪಾಪು ಬೇರೆ ತುಂಬಾ ಅಳ್ತಾ ಇದ್ದಾಳೆ, ನಮ್ಮ ಮಗಳು ಇಟ್ಕೊಂಡಿದ್ದಾಳೆ. ಇವಾಗ ಹೊಟ್ಟೆ ಹಸಿ ಬೇರೆ ಇದೆಯಲ್ಲ, ಅದಕ್ಕೋಸ್ಕರ ಅಷ್ಟೊತ್ತಿಗೆ ಏನೇನೋ ಆಗೇ ಹೋಗುತ್ತೆ, ಯಾಕಂದರೆ ತುಂಬ ಲೇಟ್ ಹಿಡಿಯುತ್ತೀವಲ್ಲ. ಹಾಗೆ ಪಕ್ಕದಲ್ಲಿ ನಾನು ನೀರು ಸಹ ಕಾಯಕ್ಕಿಟ್ಟಿದ್ದೀನಿ. ಈ ರೀತಿ ಕಾಯಕ್ಕಿಡೋದ್ರಿಂದ ಏನಾಗುತ್ತೆ ಅಂದರೆ ಅಡುಗೆನೂ ಸಹ ಬೇಗ ಆಗುತ್ತೆ. ಇವಾಗ ಮಸಾಲೆ ಪದಾರ್ಥ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಚೆನ್ನಾಗಿ ಬೆರ್ತಿದೆ. ಇವಾಗ ಅಕ್ಕಿನೂ ಸಹ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಸ್ವಲ್ಪ ಕುದ್ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಇವಾಗ ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಹಾಕಿದ್ರೆ ಸಾಕು. ತರಕಾರಿ ಎಲ್ಲ ಆಲ್ಮೋಸ್ಟ್ ಆಲ್ ಬೆಂದಿದೆ ಅಲ್ವಾ, ಈ ಟೈಮಲ್ಲಿ ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನು ಅಂತಂದರೆ ನಾವು ಅಡುಗೆ ಮನೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತೀವಿ, ನಮಗೆ ಟೈಮು ಸಹ ಇರೋದಿಲ್ಲ. ಮನೆಯವರೆಲ್ಲ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದೇ ನಮಗೆ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ನೀರು ಕಾದಿದೆ. ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಬಿಸಿ ಇದೆ, ಅದರಿಂದ ಒಟ್ಟಿಗೆ ಹಾಕ್ಕೊಳೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಈ ರೀತಿಯಾಗಿ ನಾನು ಹಾಕ್ಕೊತಾ ಇದ್ದೀನಿ. ಮನೆಯವರೆಲ್ಲ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಏನು ಮಾಡೋದು, ಸ್ವಲ್ಪ ಲೇಟೇ ಆಗೋದು ಇವೆಲ್ಲ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಇವಾಗ ನೀರೆಲ್ಲ ಹಾಕಿದ್ದಾಯಿತು. ಹಾಗೆ ತೊಳೆದಿಟ್ಕೊಂಡಿದ್ವಲ್ಲ ಅಕ್ಕಿನ, ಅದನ್ನು ಸಹ ಈ ಟೈಮಲ್ಲೇ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲೂ ಉಪ್ಪು ಖಾರ ಏನಿದ್ರೆ ನೋಡ್ಕೋಬೋದು. ಖಾರ ಕಡಿಮೆ ಇತ್ತು ಅಂದರೆ ಒಂದೆರಡು ಹಸಿ ಮೆಣಸಿಕಾಯಿ ಕಟ್ ಮಾಡಿ ಹಾಕೊಬೋದು. ಅಕಸ್ಮಾತು ಸ್ವಲ್ಪ ಸಾಲ್ಟ್ ಏನಾದರೂ ಕಡಿಮೆ ಇತ್ತು ಅಂದರೆ ಈ ಟೈಮಲ್ಲಿ ಉಪ್ಪನ್ನು ಸಹ ಸೇರಿಸ್ಕೊತೀನಿ ನಾನು. ನಮಗೆಲ್ಲ ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿದೆ. ಈಗ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ಯಾಕೆ ಇಷ್ಟೊಂದು ಬಿಡಿ ಬಿಡಿಯಾಗಿ ಹೇಳ್ತೀನಿ ಅಂದರೆ ನಿಜವಾಗ್ಲೂ ಅಷ್ಟು ತುಂಬ ರುಚಿಯಾಗಿತ್ತು. ಮನೆಯವರೆಲ್ಲ ಅಷ್ಟು ಇಷ್ಟಪಟ್ಟು ತಿಂದರು. ಯಾಕಂದರೆ ಸ್ಕೂಲ್ ಟೈಮಲ್ಲೆಲ್ಲ ಈ ರೀತಿ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಅಡುಗೆ ತುಂಬಾ ಲೇಟಾಗಿಬಿಡುತ್ತೆ. ಮಗುಗೆ ಹಾಲು ಕಾಯಿಸ್ಬೇಕು, ಮತ್ತು ಪಾತ್ರೆ ತೊಳೆಯೋದು, ಇಷ್ಟೆಲ್ಲ ಕೆಲಸ ಇದ್ಕೊಂಡು ತುಂಬಾ ಬೇಗನೆ ಎದ್ದೊಳಿದ್ರೂ ಅಷ್ಟು ಕೆಲಸನೇ ಆಗೋದಿಲ್ಲ. ಈಗ ಆಗಿದೆ, ಅಕ್ಕಿಯೆಲ್ಲ ಹಾಕಿದ್ದಾಗಿದೆ. ಇವಾಗ ಇದೇ ಟೈಮಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ. ಈ ತುಪ್ಪ ಹಾಕೋದ್ರಿಂದ ಏನಾಗುತ್ತೆ, ನಾವು ಮಸಾಲೆ ಹಾಕೋದ್ಕಿಂತ ಈ ಟೈಮಲ್ಲಿ ಹಾಕಿದ್ರೆ ಅದ್ರ ಟೇಸ್ಟ್ ತುಂಬಾ ರುಚಿಯಾಗಿರುತ್ತೆ. ತುಪ್ಪದ್ದು ಆ ಫ್ಲೇವರ್ ಇದೆಯಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ ಆಗಿದೆ. ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಈಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ವಿಷಿಲ್ ಕೂಗಿಸ್ಕೊಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಲೋ ಮೀಡಿಯಮ್ ಇದರಲ್ಲೇ ಇರಬೇಕು, ಇಲ್ಲಾಂದರೆ ತಳ ಎಲ್ಲ ಹಿಡಿದ್ಬಿಡುತ್ತೆ. ಇವಾಗ ನಾನು ಮೊಸರು ಬಜ್ಜಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ಮೊಸರು ಹಾಕ್ಕೊಂಡು ಈರುಳ್ಳಿ, 2 ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮೊಸರು ಬಜ್ಜಿ ರೆಡಿ ಆಯಿತು. ಈಗ ಒಂದೇ ಮಾಡ್ಕೊತೀವಿ ಅಂದರೆ ತುಂಬಾ ಲೇಟ್ ಆಗುತ್ತೆ. ಅದಕ್ಕೆ ಈ ರೀತಿ ಬೇಗ ಬೇಗ ಮಾಡ್ಕೊಂಬಿಟ್ರೆ ಬೇಗನೆ ಆಗುತ್ತೆ. ನಾನು ಹೊರಗಡೆ ಕೆಲಸಕ್ಕೂ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನನಗೆ 2 ವರ್ಷದ ಪಾಪು ಇದೆ, ಮಕ್ಕಳಿದ್ದಾರೆ. ಆದ್ದರಿಂದ ಅವ್ರು ನೋಡ್ಕೊಂಡಿರೋದೇ ಆಗೋಗುತ್ತೆ. ಮನೇಲಿ ಕೆಲಸ ಮತ್ತು ಮಗು ಜೊತೆ, ಇದ್ರ ಜೊತೆ ಮನೆ ಕ್ಲೀನಿಂಗ್ ಮಾಡಬೇಕು, ಮಕ್ಕಳಿಗೆ ಓದಿಸ್ಬೇಕು, ಪ್ರಾಜೆಕ್ಟ್ ವರ್ಕ್ ಎಲ್ಲ ಹೆಲ್ಪ್ ಮಾಡಬೇಕಾಗುತ್ತೆ. ಸ್ವಲ್ಪ ಟೈಮ್ ನನಗೂ ಸಹ ಫ್ರೀಯಾಗಿ ಸಿಗುತ್ತೆ. ಈ ಟೈಮಲ್ಲಿ cooking ಮಾಡೋದು ಅಂದರೆ ನನಗೆ ತುಂಬಾ ಇಷ್ಟ. veg biryani ಮತ್ತು ಮೊಸರು ಬಜ್ಜಿಗೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಈ ರೀತಿ ಅಂತೂ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಆಲ್ಮೋಸ್ಟ್ ವಿಜಿಲು ಸಹ ಕೂಗಿದೆ, ಇನ್ನೇನು ಆಯಿತು. ಇನ್ನು ವಿಜಿಲ್ ಆರಿದ್ರೆ veg biryani ರೆಡಿ ಆಯಿತು. ಯಾಕಂದರೆ ಇವೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ನಾವು ಒಂದು ಐಟಮ್ಸ್ಗೆ ಇಷ್ಟಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಯಾಕಂದರೆ ನಾವು ಒನ್ ಬೈ ಒನ್ ನಾವು ಮಸಾಲೆನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದು ಮಾಡ್ತೀವಲ್ಲ, ಅದರಿಂದ ತಿನ್ನಬೇಕಾದ್ರೂ ಅಷ್ಟೇ. ನಾನು ಆಲ್ರೆಡಿ ಮಧ್ಯಾಹ್ನಕ್ಕೆ ಆಗೋಷ್ಟು ಸಹ ನಾನು ಮಾಡಿದ್ದೆ. ಈಗ ವಿಜಿಲು ಸಹ ಆಗಿದೆ. ಇವಾಗ ವಿಜಿಲ್ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಮದುವೆ ಮನೆಗಳಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಟೇಸ್ಟಿಯಾಗಿದೆ. ಹಾಗೆ ಇದಕ್ಕೆ ಹೂಕೋಸು ಹಾಕಿದ್ದೀವಲ್ಲ, ಅದೇ ತುಂಬ ಟೇಸ್ಟು. ನಾವೆಷ್ಟು ಹೂಕೋಸು ಹಾಕ್ಕೊತೀವೋ ಅಷ್ಟು ತುಂಬ ರುಚಿಯಾಗಿರುತ್ತೆ. ನಾವು ಬೇಜಾರಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಆ ಸ್ಮೆಲ್ ಅಂತೂ ತುಂಬ ಮನೆಯೆಲ್ಲ ಹರಡ್ತಾ ಇತ್ತು. ಮಕ್ಳಿಗೂ ಸಹ ಅಷ್ಟೇ, ಅಮ್ಮ ಬೇಗ ಹಾಕ್ಕೊಡು ಬೇಗ ಹಾಕ್ಕೊಡು ಅಂತ ತುಂಬಾ ಕೇಳ್ತಾಯಿದ್ರು. ಹಾಗೆ ಸರ್ವ್ ಮಾಡಿಬಿಡೋಣ ಅಂತಿದ್ದೀನಿ. ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ವಲ್ಪ ತಮಾಷೆ ಮಾಡ್ತಾಯಿದ್ರು. ಮಕ್ಳ ಜೊತೆ ಎಲ್ಲ ಆಟ ಆಡ್ತಿತ್ತಲ್ಲ, ಮಗುನೂ ಸಹ ಆಟ ಆಡ್ತಿತ್ತು, ಸ್ವಲ್ಪ ತಮಾಷೆ ಮಾಡ್ಕೊತಾಯಿದ್ರು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಅಷ್ಟು ಚೆನ್ನಾಗಿದೆ, ಹೇಳೋದಕ್ಕಾಗಲ್ಲ. ನಾನೇ ಇಷ್ಟು ಸಲ ಹೇಳ್ತಾ ಇದ್ದೀನಿ. ಈ ರೀತಿ veg biryani ನಾವು ಮದುವೆ ಮನೆಗಳಲ್ಲಿ ತಿಂದಿರ್ತೀವಿ, ಆದರೆ ಮದುವೆ ಮನೆಗಿಂತ ತುಂಬ ಚೆನ್ನಾಗಿದೆ. ಯಾವ ಹೋಟ್ಲಲ್ಲೂ ಸಹ ಈ ರೀತಿ ಮಾಡೋದಿಲ್ಲ. ಯಾಕಂದರೆ ಯಾವುದೇ ಟೇಸ್ಟಿಂಗ್ ಪೌಡರ್ ಇಲ್ಲ, ನಮ್ಮ ಹೋಮ್ ಮೇಡ್ ಮಸಾಲದಿಂದ ಮಾಡಿದ್ದೀವಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ಫ್ಲಿಪ್ಕಾರ್ಟಿಂದ ಅಮ್ಮ ಓಲೆಗಳನ್ನ ಆರ್ಡ್ರ್ ಮಾಡ್ತೀನಿ ಅಂತ ಹೇಳಿದ್ಲು, ಇಯರಿಂಗ್ಸು. ಆಯ್ತಮ್ಮ ಆರ್ಡ್ರ್ ಮಾಡು ಅಂತ ಹೇಳಿದ್ದೆ. ಅದು ಕೂಡ ಇವತ್ತು ಬಂದಿತ್ತು. ಹಾಗೆ ನೋಡೋಣ ಅಂದ್ಬಿಟ್ಟು ನೋಡಿದೆ, ತುಂಬಾ ಇಷ್ಟ ಆಯಿತು. ಪ್ರೈಸು ಕೂಡ ತುಂಬಾ ಕಡಿಮೆ, 165 ರೂಪಾಯಿ ಅಷ್ಟೇ. ಅದರಲ್ಲಿ 20 ಜೊತೆ ಓಲೆ ಬಂದಿತ್ತು. ಅಂಗಡಿಗಿಂತ ಹೋಲಿಸ್ಕೊಂಡ್ರೆ ಫ್ಲಿಪ್ಕಾರ್ಟಲ್ಲಿ ಕಂಫರ್ಟಬಲ್ ಅನಿಸ್ತು ನನಗೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಈ ದಿನದ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ರಿಗೂ.